ಪರಮಪೂಜ್ಯ ಶ್ರೀಪಾದಂಗಳವರು ನೀಡಿದ ಅಭಿನಂದನಾ ಪತ್ರಿಕಾ. ಶ್ರೀಮಠದ ಶಿಷ್ಯರು, ವರದೇಶ ವಿಠ್ಠಲ ದೌಹಿತ್ರ ಸಂತತಿಯಲ್ಲಿ ಬಂದವರು, ಶ್ರೀ ಸುವಿಮೀನ್ ತೀರ್ಥರಿಂದ ಹರಿದಾಸ್ ದೀಕ್ಷೆಯನ್ನು ಪಡೆದ ಸಂತೆಕೆಲ್ಲೂರು ವೆಂಕಟರಾಯರಲ್ಲಿ ಬಾಲ್ಯದಿಂದಲೇ ಬೆಳೆದು ಹರಿದಾಸ್ ಸಾಹಿತ್ಯವನ್ನು ಮೈಗೂಡಿಸಿಕೊಂಡವರು. ಸಂಸ್ಕೃತ MA ಪದವೀಧರರಾದ ಇವರು ಶ್ರೀಕರ ವಿಠ್ಠಲ ಎಂಬ ಅಂಕಿತದಿಂದ ಅನೇಕ ಪದಪದ್ಯ ಸುಳಾದಿಗಳನ್ನು ರಚಿಸಿರುತ್ತಾರೆ. ಶ್ರೀ ವಿಜಯದಾಸರ ರಚನೆಯ ಜಾಡನ್ನು ಹಿಡಿದ ಇವರ ರಚನೆಗಳಲ್ಲಿ ಸುಳಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬರುತ್ತವೆ. ಶ್ರೀಮಠದ ದಾಸ ಸಾಹಿತ್ಯ ಪ್ರಾಜೆಕ್ಟಿನ ವಿಶೇಷ ಸೇವೆಯನ್ನು ಸಲ್ಲಿಸುತ್ತಿರುವ ನಮ್ಮ ಆತ್ಮೀಯ ಶಿಷ್ಯರಾದ ಸುಳಾದಿ ಹನುಮೇಶಾಚಾರ್ಯ ಇವರು ಮಾಡಿದ ಶ್ರೀ ಗುರುರಾಜರ ಸೇವೆಯನ್ನು ಮನಗಂಡ ನಾವು ಅತ್ಯಂತ ಆದರ ಅಭಿಮಾನಗಳಿಂದ ಸತ್ಕರಿಸುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಆಯುರಾರೋಗ್ಯ ಐಶ್ವರ್ಯಗಳನ್ನು ನೀಡಲೆಂದು ನಮ್ಮ ಗುರುಗಳಲ್ಲಿ ಶ್ರೀ ರಾಮತೀರ್ಥ ಗುರುಸಾರ್ವಭೌಮರಲ್ಲಿ ನಮ್ಮ ಉಪಾಸ್ಯ ಮೂರ್ತಿ ಮೂಲರಾಮದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಇತಿ ನಾರಾಯಣ ಸ್ಮರಣೆಗಳು. ಅವರ ಕುಟುಂಬದವರು ಬಂದಿದ್ರೆ ದಯವಿಟ್ಟು ಬರಬೇಕು. ಗುಂಜಳ್ಳಿ ಶ್ರೀಪತಿ ಆಚಾರ್ಯ 2 ನಿಮಿಷ ಮಾತನಾಡಬೇಕು.
ಹರಿ ಓಂ. ಶಮೀಂದ್ರ ಕರಾಬ್ಜೋತ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ಶ್ರೀ ಶ್ರೀಪಾದಂಗಳವರ ಪಾದಕಮಲಗಳಿಗೆ ನಮಸ್ಕರಿಸಿ ಇಲ್ಲಿ ನೆರೆದ ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ, ಕಲ್ಪತರುಗಳ ಮುಂದೆ ನಿಂತು ಅಲ್ಪ.